ಇರ್ತಕ್ಕಂಥ ಯಾರಾದರೂ ಮುನಿಗಳಿದ್ರ ಶಾಂತಿ ಸಾಗರ ಮಹಾರಾಜರು ಅನ್ನುವಂಥದ್ದು ಹೆಮ್ಮೆಯಿಂದ ಹೇಳ್ಬೋದು ನಾವು. ಶಾಂತಿ ಸಾಗರ ಮಹಾರಾಜರು ನಾವು ಅವರಿಗೆ ಬಾಲ್ಯ ವಿವಾಹ ಆಗಿತ್ತು. ಅದರ ಬಾಲ್ಯ ವಿವಾಹದೊಳಗೆ 6 ತಿಂಗಳೊಳಗೆ ಅವರ ಮಡದಿ ತೀರ್ಕೊಂಡ್ರು. ಅದರ ಶಾಂತಿ ಸಾಗರ ಮಹಾರಾಜರು ದುಃಖ ಪಡಲಿಲ್ಲ. ಯಾಕಂದ್ರೆ ಅವರು ಆಧ್ಯಾತ್ಮಿಕ ಜೀವಿಗಳಿದ್ರು, ಅದಕ್ಕಾಗಿ ದುಃಖ ಪಡಲಿಲ್ಲ. ಅದಾದ ನಂತರ ಅವರು ದೊಡ್ಡವರಾದ ನಂತರ ಅವನ ಮನೆತನದ ಉದ್ಯೋಗ, ಅವ್ರಿಗೆ ಬಟ್ಟೆ ಅಂಗಡಿ ತತ್ತಾವು ಭೀಮಗೌಡ ಪಾಟೀಲ್. ಆ ಬಟ್ಟೆ ಅಂಗಡಿ ಒಳಗ ವ್ಯಾಪಾರ ಮಾಡಕ್ ಕೂತಾಗ ಬಡವರು ಬಂದ್ರ ಪುಕಟ ಕೊಟ್ಟು ಕಳಿಸಲಾಯ್ತು. ಈ ರೀತಿ ಪುಕಟ ಕೊಟ್ಟು ಕಳಿಸಲಾಯ್ತು. ಹೊಲದೊಳಗ ಹಕ್ಕಿ ಕಾಯ್ಲಕ್ಕೆ ಹಚ್ಚಿದ್ರ, ಹಕ್ಕಿಗಳು ಹೊಡಿಲಿಲ್ಲ, ಅವ್ರ ಹಕ್ಕಿಗೆ ನೀರಿಟ್ರ. ಹಂಗ ಸಂತ ತುಕಾರಾಮನು ಮಹಾನ್ ವ್ಯಕ್ತಿ ಆಗ್ಬೇಕಾದ್ರ ಸಕಲ ಜೀವಿಗಳಲ್ಲಿ ಅತ್ಯಂತ ಮಾನವೀಯತೆಯನ್ನು ಕಂಡುವಂತ ಕೆಲಸ ಅವರು ಮಾಡಿದರು. ಸಂತ ತುಕಾರಾಮನು ಸಹಿತ ಹಕ್ಕಿಗೆ ನೀರಿಡುವಂತ ಕೆಲಸ ಮಾಡಿದರು. ಆದ್ರೆ ಶಾಂತಿ ಸಾಗರ ಮಹಾರಾಜರು ಬಡವರಿಗೆ ಬಟ್ಟಿ ಫ್ರೀಯಾಗಿ ಕೊಟ್ಟು ಹಕ್ಕಿಗಳನ್ನು ಹೊಡೆಯದೆ ಅವಕ್ಕೆ ನೀರಿಡುವಂತ ಕೆಲಸವನ್ನ ಮಾಡಿರ್ತಕ್ಕಂಥ ಯಾರು ಮಹಾರಾಜರಿದ್ರ ಅವರು ಪ್ರಥಮಾಚಾರ ಪರಮ ಪೂಜ್ಯ ಶಾಂತಿ ಸಾಗರ ಮಹಾರಾಜರಂತ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳಕ್ ಸಾಧ್ಯ. ಆ ಕಾಲಕ್ಕ ನಾನು ಈಗಾಗಲೇ ಹೇಳಿದ ಪ್ರಕಾರ ಜೈನ ಧರ್ಮ ನಶಿಸಿ ಹೋಗುವಂತ ಸಂದರ್ಭದೊಳಗ ಇವರು ಆ ಧರ್ಮವನ್ನ ಉಳಿಸಿ ಬೆಳೆಸುವಂತ ಕೆಲಸ ಶಾಂತಿ ಸಾಗರ ಮಹಾರಾಜರು ಮಾಡಿದರು. ಅದಾದ ನಂತರ ಅವರು ಇಡೀ ದೇಶ ತುಂಬ ತಿರುಗಾಡಿ ಈ ಧರ್ಮವನ್ನ ಪ್ರಚಾರ ಮಾಡುವಂತ ಕೆಲಸವನ್ನ ಅವರು ಮಾಡಿರ್ತಕ್ಕಂಥದ್ದನ್ನು ಸಹಿತ ನಾವು ಇತಿಹಾಸದಲ್ಲಿ ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದು ಸಹಿತ ಜೈನ ಧರ್ಮದ ಅಹಿಂಸಾ ತತ್ವದಡಿಯಲ್ಲಿ ಮಹಾತ್ಮ ಗಾಂಧಿ ಹೋರಾಟ ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರ ಲಕ್ಷ್ಮಣ ಸವದಿ ಅವರು ಯಾಕೆ ಹೇಳಿದ್ರೆ ಗೊತ್ತಿಲ್ಲ, ಹೇಳಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಹೆಸರು ತಗೊಂಡ್ರು ಅವರು. ಮುನಿಗಳು ಹಸ್ತ ಚಿಹ್ನೆಯನ್ನು ಕೊಟ್ಟಾರ. ಮತ್ತು ಕಮಲನು ಜೈನ ಧರ್ಮದ ಪವಿತ್ರ ಚಿಹ್ನೆ, ಅದು ಕಮಲನು ಪವಿತ್ರ ಚಿಹ್ನೆ, ಅದು ಅವ್ರಿಗೆ ಹೇಳ್ಬೇಕಾಗೈತಿ, ಎರಡೂ ಕೂಡ ಹೇಳ್ಬೇಕಾಗೈತಿ. ಅವ್ರು ಯಾಕೆ ಒಂದೇ ಹೇಳಿದ್ರು ಗೊತ್ತಾಗ್ಲಿಲ್ಲ ನನಗೆ.
ಆದ್ರೆ ನಾನು ಹೇಳ್ತೀನಿ, ಧರ್ಮಸ್ಥಳದಲ್ಲಿ ಈ ವಿಷಯ ಬಂತು. ಧರ್ಮಸ್ಥಳದ SIT ಯಾರು ನೇಮಿಸಿದ್ರು? ಅವ್ರು ಅಂದ್ರ ಅಂತ ಹೇಳ್ತಾನೆ, ನಾ ಏನು ಇಲ್ಲಿ ಹೇಳಾಕಿಲ್ಲ. ಪವಿತ್ರ ಕ್ಷೇತ್ರ, ಜಾತ್ಯತೀತ ಕ್ಷೇತ್ರ ಧರ್ಮಸ್ಥಳ, ಧರ್ಮದರ್ಶಿ ವೀರೇಂದ್ರ ಹೆಗಡೆ ಅವರ ಹೆಸರು ಕೆಡಿಸುವಂತ ಕುತಂತ್ರವನ್ನ ಈ ನಗರ ನಕ್ಸಲರ ಹೇಳಿಕೆಯಿಂದ SIT ನೇಮಿಸಿದ್ರು. ಅವರಿಗೆ ಧಿಕ್ಕಾರ ಹೇಳ್ಬೇಕು, ನಿಮ್ಮ ಸರ್ಕಾರನ ಆಯ್ತಲ್ಲ, ಅದಕ್ಕೆ ಹೇಳಿಲ್ಲ ನೀವು. ಈಗ ಸತ್ಯ ಹೊರಗೆ ಬೀಳಂಗ್ಲೇ ಎಲ್ಲರೂ ಮಾತಾಡಕತ್ತ. ಆದ್ದರಿಂದ ನಾವು ಮೊದಲು ಮಾತಾಡಿಲ್ಲ ನಾವು, ಯಾಕಂದ್ರೆ ಸತ್ಯರೇ ಹೊರಗೆ ಬೀಳಲಿ ಅಂತ ಪವಿತ್ರ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ ಅನೇಕ ಯೂಟ್ಯೂಬರ್ ಯಾವಾಗ ಬಂಧಿಸ್ತೀರಿ, ಯಾವಾಗ ವೀರೇಂದ್ರ ಹೆಗಡೆ ಅವರನ್ನು ಬಂಧಿಸ್ತೀರಿ ಅನ್ನುವಂಥ ಅಪಪ್ರಚಾರ ಮಾಡುವ ಮುಂದ ಯಾರೂ ಏನೂ ಮಾತಾಡಲಿಲ್ಲ. ಆ ಅಮಾಯಕ ಅನಾಮಿಕನ ಹಿನ್ನೆಲೆ ಸ್ಟಡಿ ಮಾಡಬೇಕಾಗಿತ್ತು, ಮೊದಲು ಮಾಡಲಿಲ್ಲ. ಅದನ್ನು ಮಾಡಲಾರ್ದ SIT ನೇಮಿಸಿದ್ರು. ಇಡೀ 25 ದಿವಸಕ್ಕೂ ಧರ್ಮಕ್ಷೇತ್ರದ ಅಪಪ್ರಚಾರ ಮಾಡುವಂತ ಕೆಲಸ ಮಾಡಿದ್ರು. 17-20 ಕಡೆ ಗುಂಡಿ ತೆಗೆದು ಏನೂ ಸಿಗಲಿಲ್ಲ. ಆಮೇಲೆ ಅವ್ರಿಗೆ ಜ್ಞಾನೋದಯ ಆಗಿ ಈಗ SIT ಹಿಂತಕೊಳ್ಳುವಂತ ಕೆಲಸ ಮಾಡ್ತಾರೆ. ತಕ್ಷಣ ಹಿಂತಕೊಂಡು ಆ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು ಅನ್ನುವಂಥ ವಿನಂತಿಯನ್ನ ನಾವು ಮಾನ್ಯ ಮಂತ್ರಿಗಳು ಅದಾರ, ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇನ್ನೊಂದು ಇಲ್ಲಿ ಅರ್ಜಿ ಕೊಟ್ಟರು ನಮ್ಮ ವೀರ ಸೇವಾದಳದವರು, ನಮ್ಗ ಜೈನ ಧರ್ಮಕ್ಕೆ ಪ್ರತ್ಯೇಕ ನಿಗಮ ಮಾಡ್ರಿ ಅಂತ. ಈಗ ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಅನುದಾನವನ್ನು ಸರ್ಕಾರದವ್ರು ತೆಗೆದಿಡ್ತೀರಿ, ಆದ್ರೆ ಜೈನರಿಗೇನು ಬರುದಿಲ್ಲ. ಅದು ಎಲ್ಲಾನು ಅಲ್ಪಸಂಖ್ಯಾತರ ಅವರಿಗೆ ಅನುದಾನ ಹರಿದು ಕೊಡುವಂತ ಕೆಲಸ ಮಾಡ್ತಾರೆ. ಆದ್ರಿಂದ ಅವ್ರ ಬೇಡಿಕೆ ಯೋಗ್ಯದ. ಅದನ್ನು ನಿಗಮ ಮಾಡೋದ್ರ ಮುಖಾಂತರ ಜೈನ ಸಮಾಜದಲ್ಲಿ ಬಡಿರ್ತಕ್ಕಂಥ ಬಡವರಿಗೆ, ಅವರ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಆಗ್ಬೇಕು. ಆ ಕಾರಣಕ್ಕಾಗಿ ತಕ್ಷಣ ನಿಮ್ಮ ಪ್ರಭಾವವನ್ನು ಬೆಳೆಸಿ ಆ ಜೈನ ಧರ್ಮದ ನಿಗಮವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ. ನೀವೆಲ್ಲಿ ಕರಿತೀರಿ ನಾವು ಅಲ್ಲಿ ಬರ್ತೀವಿ ನಿಮ್ಮ ಜೊತೆ. ಆ ನಿಗಮವನ್ನು ತಕ್ಷಣ ಘೋಷಣೆ ಮಾಡಬೇಕು ಅಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ಕೊಳ್ತೀನಿ. ಆದ್ದರಿಂದ ಅತಿಥಿಗಳ ಬಹಳ ನಾನೇ ಮಾತಾಡೋದು ಆಗಬಾರ್ದು. ನನಗೆ ಇಂಥ ಅಭೂತಪೂರ್ವ ಸಭೆಯನ್ನು ಮಾಡಿರಿ. ನಾನು ಸಮಾಜದ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ, ಸಮಾಜಕ್ಕೆ ಚ್ಯುತಿ ಬಂದಾಗ ನಾವೆಲ್ಲರೂ ಕ್ಷಾತ್ರ ತೇಜದಿಂದ ಎಲ್ಲಿ ಪ್ರತಿಭಟನೆ ಮಾಡುವಂತ ಮಾಡಬೇಕು. ಅದ್ರಾಗ ರಾಜಕೀಯ ಬೆರೆಸುವಂಥದ್ದು ಆಗಬಾರ್ದು. ಎಲ್ಲ ಸಮಾಜದಾಗ ಎಲ್ಲ ಸಮಾಜದವರು ರಾಜಕಾರಣಿಗಳಲ್ಲ, ಆದ್ರೆ ಸಮಾಜ ಬಂದಾಗ ನಾವು ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಒಂದಾಗಿ ಆ ಸಮಾಜದ ಏನು ಅನ್ಯಾಯ ಅದನ್ನು ಪ್ರತಿಭಟನೆ ಧ್ವನಿ ಎತ್ತುವಂತ ಕೆಲಸ.
ಕೆಲಸ ಮಾಡಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ, ನಾವು ಅಹಿಂಸಾ ಪರಮೋ ಧರ್ಮ, ಗೋಮಾತಾ ಅಂತ ಕರಿತೀವಿ ನಾವು. ನಾವು ಆಕಳನ್ನ ಗೋಮಾತಾ ಅಂತ ಕರಿತೀವಿ. ಈ ರಾಜ್ಯದಲ್ಲಿ ಆ ಗೋಮಾತೆಗಳನ್ನ ಕೆಚ್ಚಲ ಹೊಳುವಂತ ಕೆಲಸ ಮಾಡ್ತಾರೆ, ಹೊಟ್ಟೆ ಚೂರಿ ಹಾಕುವಂತ ಕೆಲಸ ಮಾಡ್ತಾರೆ. ಇದನ್ನ ನೋಡಿ ನಾವು ಶಾಂತತೆಯನ್ನು ಕೂತ್ರ ಶಾಂತಿ ಸಾಗರ ಮಹಾರಾಜರಿಗೆ ಅವರಿಗೆ ಶಾಂತಿ ಆಗ್ತದ? ಇದ್ರ ಬಗ್ಗೆನೂ ಆಲೋಚನೆ ಮಾಡಬೇಕು. ಪಕ್ಷ ಭೇದ ಇದು ಯಾರು ಶಾಶ್ವತ ಇಲ್ಲ ಭೂಮಿ ಮೇಲೆ. ಹಿಂದೆ ಯಾರೋ MLA ಇದ್ರೆ ನಾ MLA ಅದನ್ನ ನಾಳೆ ಮತ್ತೊಬ್ರು ಬರ್ತಾರ. ಮಂತ್ರಿಗಳು ಹಂಗ, ಸರ್ಕಾರದು ಹಂಗ, ಬದಲಾವಣೆ ಜಗದ ನಿಯಮ. ಆದ್ರ ಧರ್ಮ ಶಾಶ್ವತ. ಆ ಧರ್ಮ ಕಾಪಾಡುವಂತ ಕೆಲಸ ನಾವೆಲ್ಲರೂ ಕಂಕಣಬದ್ಧವಾಗಿ ಮಾಡ್ಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಧರ್ಮಕ್ಕೆ, ಅದು ಜೈನ ಧರ್ಮ ಇರಲಿ, ಹಿಂದೂ ಧರ್ಮ ಇರಲಿ, ನಮ್ಮ ಧರ್ಮಗಳಿಗೆ ಚ್ಯುತಿ ಬಂದಾಗ ನಾವೆಲ್ಲರೂ ಧ್ವನಿ ಎತ್ತುವಂತ ಕೆಲಸ ಮಾಡ್ಬೇಕು. ಅಧಿಕಾರದ ಲಾಲಸಿಗಾಗಿ ಯಾರನ್ನೋ ತುಷ್ಟೀಕರಣ ರಾಜಕಾರಣ ಮಾಡೋದು ಮಾಡ್ತಾರೆ. ನಾವು ಒಂದಾಗಿ ಈ ಧರ್ಮವನ್ನ, ಗೌರವವನ್ನು ಕಾಪಾಡಿಕೊಳ್ಳುವಂತ ಕೆಲಸ ಆಗ್ಬೇಕನ್ನುವಂತ ಆಗ್ರಹವನ್ನು ಮಾಡಿ ನನಗೂ ಸಹಿತ ಇಲ್ಲಿ ಕರೆಸಿ ನಿಮ್ಮೆಲ್ಲರ ಸಂಘಟನೆ ನೋಡಲಿಕ್ಕೆ 70ನೇ ವರ್ಷದ ಶಾಂತಿ ಸಾಗರ ಮಹಾರಾಜರ ಪುನರಾರಾಧನೆ ಕಾರ್ಯಕ್ರಮವನ್ನು ನೆರವೇರಿಸಿದ್ದು ಬಹಳ ಸಂತೋಷ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಮಾನ್ಯ ಘನ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಅವರು.